ಕಾನೂನು ಬಾಹಿರ ಕಾನೂನು ಅಂತೇಳಿ ಇಲ್ಲ. ಹೋರಾಟ ಅಂದರೆ ಹೋರಾಟವೇ ಅದು, ಅನ್ಯಾಯದ ವಿರುದ್ಧ ಹೋರಾಟ ಇದು ಇರುವಂಥದ್ದು ಇದು. ಜೊತೆ ಜೊತೆಯಲ್ಲಿ ಈಗ ಕೋರ್ಟ್ನಲ್ಲಿ ಈಗಾಗಲೇ ರಿಟ್ ಪಿಟಿಷನ್ಗಳು ಇನ್ನೊಂದು ಮತ್ತೊಂದು ನಡೀತಾ ಇದೆ.
ಎರಡೂ ಥರ.
ಅದಕ್ಕೆ ಬೆಂಬಲವಾಗಿ ಏನೆಲ್ಲ ಪೂರಕವಾಗಬೇಕು, ಅದಕ್ಕೆ ಇಂಪ್ಲೀಡ್ ಅಪ್ಲಿಕೇಶನ್ಸ್ ಹಾಕೋಬೇಕಾ ಏನು, ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ದಾರೆ. ಅದಕ್ಕೆ ಕಾನೂನು ತಜ್ಞರು ನಾವು ಅದಕ್ಕೆ ಏನು ಬೇಕೋ ಅದನ್ನು ಸಲಹೆ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅದು ಕೂಡ ಮುಂದುವರಿಯುತ್ತೆ. ಅದು ಮೊದಲು ಸಹಿ ಸಂಗ್ರಹ ಮಾಡ್ತಾಯಿದ್ದೀವಿ. ಕಾರ್ಪೊರೇಷನ್ ಕಮಿಷನರ್ಗೆ ಈ ಕಾಮಗಾರಿ ನಿಲ್ಲಿಸಿ ಅಂತೇಳಿ ಒತ್ತಡವನ್ನು ಹಾಕುವಂಥ ಒಂದು ಪ್ರಕ್ರಿಯೆ ನಾಳೆಯಿಂದ ಶುರುವಾಗುತ್ತೆ. ಅದು ಜಿಲ್ಲಾಧಿಕಾರಿಗಳಿಗೆ ಮತ್ತೆಲ್ಲ ಜನಪ್ರತಿನಿಧಿಗಳಿಗೆ ಈ ಕಾಮಗಾರಿ ನಿಲ್ಲಿಸಬೇಕು ಅಂತೇಳಿ ಒತ್ತಡ ಹಾಕುವಂಥದ್ದು ಅಂತ ತೊಗೊಂಡಿದೆ.
ಇವತ್ತಿನ ಸಭೆಯಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ ಸರ್.
ಹೌದು, ಹಾಂ, ಇವತ್ತು
ಇವತ್ತಿನ ಸಭೆಯಲ್ಲಿ ನಮ್ಮ ಮೊನ್ನೆ ಏನು ಪ್ರೊಟೆಸ್ಟ್ ಆಯ್ತಲ್ಲ, ಅದು ಆ ಎಲ್ಲ ಒಂದು
ಹೌದು. ಹಾಂ, ಮ ಕಾನೂನು ಬಾಹಿರ ಕಾನೂನು ಅಂತೇಳಿ ಇಲ್ಲ. ಹೋರಾಟ ಅಂದರೆ ಹೋರಾಟವೇ ಅದು, ಅನ್ಯಾಯದ ವಿರುದ್ಧ ಹೋರಾಟ ಇದು ಇರುವಂಥದ್ದು ಇದು. ಜೊತೆ ಜೊತೆಯಲ್ಲಿ ಈಗ ಕೋರ್ಟ್ನಲ್ಲಿ ಈಗಾಗಲೇ ರಿಟ್ ಪಿಟಿಷನ್ಗಳು ಇನ್ನೊಂದು ಮತ್ತೊಂದು ನಡೀತಾ ಇದೆ.
ಎರಡೂ ಥರ.
ಅದಕ್ಕೆ ಬೆಂಬಲವಾಗಿ ಏನೆಲ್ಲ ಪೂರಕವಾಗಬೇಕು, ಅದಕ್ಕೆ ಇಂಪ್ಲೀಡ್ ಅಪ್ಲಿಕೇಶನ್ಸ್ ಹಾಕೋಬೇಕಾ ಏನು, ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ದಾರೆ. ಅದಕ್ಕೆ ಕಾನೂನು ತಜ್ಞರು ನಾವು ಅದಕ್ಕೆ ಏನು ಬೇಕೋ ಅದನ್ನು ಸಲಹೆ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅದು ಕೂಡ ಮುಂದುವರಿಯುತ್ತೆ. ಅದು ಮೊದಲು ಸಹಿ ಸಂಗ್ರಹ ಮಾಡ್ತಾಯಿದ್ದೀವಿ. ಕಾರ್ಪೊರೇಷನ್ ಕಮಿಷನರ್ಗೆ ಈ ಕಾಮಗಾರಿ ನಿಲ್ಲಿಸಿ ಅಂತೇಳಿ ಒತ್ತಡವನ್ನು ಹಾಕುವಂಥ ಒಂದು ಪ್ರಕ್ರಿಯೆ ನಾಳೆಯಿಂದ ಶುರುವಾಗುತ್ತೆ. ಅದು ಜಿಲ್ಲಾಧಿಕಾರಿಗಳಿಗೆ ಮತ್ತೆಲ್ಲ ಜನಪ್ರತಿನಿಧಿಗಳಿಗೆ ಈ ಕಾಮಗಾರಿ ನಿಲ್ಲಿಸಬೇಕು ಅಂತೇಳಿ ಒತ್ತಡ ಹಾಕುವಂಥದ್ದು ಅಂತ ತೊಗೊಂಡಿದೆ.
ಇವತ್ತಿನ ಸಭೆಯಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ ಸರ್.
ಹೌದು, ಹಾಂ, ಇವತ್ತು
ಇವತ್ತಿನ ಸಭೆಯಲ್ಲಿ ನಮ್ಮ ಮೊನ್ನೆ ಏನು ಪ್ರೊಟೆಸ್ಟ್ ಆಯ್ತಲ್ಲ, ಅದು ಆ ಎಲ್ಲ ಒಂದು
ಹೌದು. ಹಾಂ, ಮ ಕಾನೂನು ಬಾಹಿರ ಕಾನೂನು ಅಂತೇಳಿ ಇಲ್ಲ. ಹೋರಾಟ ಅಂದರೆ ಹೋರಾಟವೇ ಅದು, ಅನ್ಯಾಯದ ವಿರುದ್ಧ ಹೋರಾಟ ಇದು ಇರುವಂಥದ್ದು ಇದು. ಜೊತೆ ಜೊತೆಯಲ್ಲಿ ಈಗ ಕೋರ್ಟ್ನಲ್ಲಿ ಈಗಾಗಲೇ ರಿಟ್ ಪಿಟಿಷನ್ಗಳು ಇನ್ನೊಂದು ಮತ್ತೊಂದು ನಡೀತಾ ಇದೆ.
ಎರಡೂ ಥರ.
ಅದಕ್ಕೆ ಬೆಂಬಲವಾಗಿ ಏನೆಲ್ಲ ಪೂರಕವಾಗಬೇಕು, ಅದಕ್ಕೆ ಇಂಪ್ಲೀಡ್ ಅಪ್ಲಿಕೇಶನ್ಸ್ ಹಾಕೋಬೇಕಾ ಏನು, ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ದಾರೆ. ಅದಕ್ಕೆ ಕಾನೂನು ತಜ್ಞರು ನಾವು ಅದಕ್ಕೆ ಏನು ಬೇಕೋ ಅದನ್ನು ಸಲಹೆ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅದು ಕೂಡ ಮುಂದುವರಿಯುತ್ತೆ. ಅದು ಮೊದಲು ಸಹಿ ಸಂಗ್ರಹ ಮಾಡ್ತಾಯಿದ್ದೀವಿ. ಕಾರ್ಪೊರೇಷನ್ ಕಮಿಷನರ್ಗೆ ಈ ಕಾಮಗಾರಿ ನಿಲ್ಲಿಸಿ ಅಂತೇಳಿ ಒತ್ತಡವನ್ನು ಹಾಕುವಂಥ ಒಂದು ಪ್ರಕ್ರಿಯೆ ನಾಳೆಯಿಂದ ಶುರುವಾಗುತ್ತೆ. ಅದು ಜಿಲ್ಲಾಧಿಕಾರಿಗಳಿಗೆ ಮತ್ತೆಲ್ಲ ಜನಪ್ರತಿನಿಧಿಗಳಿಗೆ ಈ ಕಾಮಗಾರಿ ನಿಲ್ಲಿಸಬೇಕು ಅಂತೇಳಿ ಒತ್ತಡ ಹಾಕುವಂಥದ್ದು ಅಂತ ತೊಗೊಂಡಿದೆ.
ಇವತ್ತಿನ ಸಭೆಯಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ ಸರ್.
ಹೌದು, ಹಾಂ, ಇವತ್ತು
ಇವತ್ತಿನ ಸಭೆಯಲ್ಲಿ ನಮ್ಮ ಮೊನ್ನೆ ಏನು ಪ್ರೊಟೆಸ್ಟ್ ಆಯ್ತಲ್ಲ, ಅದು ಆ ಎಲ್ಲ ಒಂದು
ಹೌದು. ಹಾಂ, ಮ ಕಾನೂನು ಬಾಹಿರ ಕಾನೂನು ಅಂತೇಳಿ ಇಲ್ಲ. ಹೋರಾಟ ಅಂದರೆ ಹೋರಾಟವೇ ಅದು, ಅನ್ಯಾಯದ ವಿರುದ್ಧ ಹೋರಾಟ ಇದು ಇರುವಂಥದ್ದು ಇದು. ಜೊತೆ ಜೊತೆಯಲ್ಲಿ ಈಗ ಕೋರ್ಟ್ನಲ್ಲಿ ಈಗಾಗಲೇ ರಿಟ್ ಪಿಟಿಷನ್ಗಳು ಇನ್ನೊಂದು ಮತ್ತೊಂದು ನಡೀತಾ ಇದೆ.
ಎರಡೂ ಥರ.
ಅದಕ್ಕೆ ಬೆಂಬಲವಾಗಿ ಏನೆಲ್ಲ ಪೂರಕವಾಗಬೇಕು, ಅದಕ್ಕೆ ಇಂಪ್ಲೀಡ್ ಅಪ್ಲಿಕೇಶನ್ಸ್ ಹಾಕೋಬೇಕಾ ಏನು, ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ದಾರೆ. ಅದಕ್ಕೆ ಕಾನೂನು ತಜ್ಞರು ನಾವು ಅದಕ್ಕೆ ಏನು ಬೇಕೋ ಅದನ್ನು ಸಲಹೆ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅದು ಕೂಡ ಮುಂದುವರಿಯುತ್ತೆ. ಅದು ಮೊದಲು ಸಹಿ ಸಂಗ್ರಹ ಮಾಡ್ತಾಯಿದ್ದೀವಿ. ಕಾರ್ಪೊರೇಷನ್ ಕಮಿಷನರ್ಗೆ ಈ ಕಾಮಗಾರಿ ನಿಲ್ಲಿಸಿ ಅಂತೇಳಿ ಒತ್ತಡವನ್ನು ಹಾಕುವಂಥ ಒಂದು ಪ್ರಕ್ರಿಯೆ ನಾಳೆಯಿಂದ ಶುರುವಾಗುತ್ತೆ. ಅದು ಜಿಲ್ಲಾಧಿಕಾರಿಗಳಿಗೆ ಮತ್ತೆಲ್ಲ ಜನಪ್ರತಿನಿಧಿಗಳಿಗೆ ಈ ಕಾಮಗಾರಿ ನಿಲ್ಲಿಸಬೇಕು ಅಂತೇಳಿ ಒತ್ತಡ ಹಾಕುವಂಥದ್ದು ಅಂತ ತೊಗೊಂಡಿದೆ.
ಇವತ್ತಿನ ಸಭೆಯಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ ಸರ್.
ಹೌದು, ಹಾಂ, ಇವತ್ತು
ಇವತ್ತಿನ ಸಭೆಯಲ್ಲಿ ನಮ್ಮ ಮೊನ್ನೆ ಏನು ಪ್ರೊಟೆಸ್ಟ್ ಆಯ್ತಲ್ಲ, ಅದು ಆ ಎಲ್ಲ ಒಂದು.
ಹೌದು. ಹಾಂ, ಮ.